ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ಬೆಳಗಿನ ಶುಭೋದಯ ಗೆಳೆಯರೇ. ಮೊದಲಿಗೆ ಶ್ರೀ ಬನಶಂಕರಿ ದೇವಿ ನಮಃ ಹಾಗೂ ಜೈ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಪ್ರಸನ್ನ ಮತ್ತು ಜೈ ಮಾರುತಿ ಜೈ ಶ್ರೀರಾಮ್. ಧನು ರಾಶಿ ಗುಣಲಕ್ಷಣಗಳು. ಸಂಬಂಧದಲ್ಲಿ ಧನು ರಾಶಿಗಳು ಸ್ವಾತಂತ್ರ್ಯವನ್ನು ಬಯಸುತ್ತಾರೆ, ಆದರೆ ಪ್ರೀತಿಯಲ್ಲಿದ್ದಾಗ ಅವರು ರಾಶಿಚಕ್ರದ ದೊಡ್ಡ ಹೃದಯದ ಚಿಹ್ನೆಗಳಲ್ಲಿ ಒಬ್ಬರು ಎಂದು ನಿರಾಕರಿಸಲಾಗುವುದಿಲ್ಲ. ಧನು ರಾಶಿಗಳು ಆಧ್ಯಾತ್ಮಿಕವಾಗಿ ಮತ್ತು ಬೌದ್ಧಿಕವಾಗಿ ಮುಂದುವರಿದಿದ್ದಾರೆ ಮತ್ತು ಈ ವಿಭಾಗಗಳು ತಮ್ಮ ಆಂತರಿಕ ಅನ್ವೇಷಣೆಯನ್ನು ಬೆಂಬಲಿಸುತ್ತವೆ ಎಂದು ಅವರು ಕಂಡುಕೊಳ್ಳುತ್ತಾರೆ. ಧನು ರಾಶಿಯವರು ವೈಯಕ್ತಿಕವಾಗಿ ಮನಸ್ಸು ಮತ್ತು ದೇಹದ ನಡುವಿನ ಸಂಘರ್ಷವನ್ನು ವ್ಯಾಯಾಮ ಮಾಡುತ್ತಾರೆ, ಇದರಿಂದ ಅವರು ಇತರರಿಗೆ ಮಾರ್ಗದರ್ಶನ ನೀಡಬಹುದು. ಧನು ರಾಶಿಯವರಿಗೆ ಪ್ರೀತಿ ಒಂದು ಪ್ರಣಯ ಸಾಹಸವಾಗಿದೆ. ಅವರು ಜನರನ್ನು ಭೇಟಿಯಾಗಲು ಇಷ್ಟಪಡುತ್ತಾರೆ. ಒಟ್ಟಾರೆಯಾಗಿ, ಸಂಬಂಧದ ಆಕರ್ಷಣೆಯು ನಿಜವಾದ ಪ್ರಣಯಕ್ಕಿಂತ ಹೆಚ್ಚಾಗಿ ಅದರ ಉತ್ಸಾಹವಾಗಿರುತ್ತದೆ. ಅವರು ಬಲವಾದ ಇಚ್ಛಾಶಕ್ತಿಯುಳ್ಳವರು ಮತ್ತು ಸಂಘಟಿಸುವಲ್ಲಿ ಉತ್ತಮರಾಗಿದ್ದಾರೆ, ಇದು ಅವರು ಕೈಗೊಳ್ಳುವ ಯಾವುದೇ ಯೋಜನೆಯನ್ನು ಯಶಸ್ವಿ ತೀರ್ಮಾನಕ್ಕೆ ತರುವ ಸಾಮರ್ಥ್ಯವನ್ನು ನೀಡುತ್ತದೆ. ಧನು ರಾಶಿಯವರು ಹೇಗೆ ಬಹಿರಂಗವಾಗಿ ಮಾತನಾಡಬೇಕೆಂದು ಇಷ್ಟಪಡುತ್ತಾರೆ ಮತ್ತು ನಿಖರವಾಗಿ ಯಾವ ಅಭಿವ್ಯಕ್ತಿಗಳು ತಮ್ಮ ವಿರೋಧಿಗಳನ್ನು ಹೆಚ್ಚು ನೋಯಿಸುತ್ತವೆ. ಅವರು ಗೌರವಾನ್ವಿತರು, ಪ್ರಾಮಾಣಿಕರು, ಸತ್ಯವಂತರು ಮತ್ತು ಪ್ರಾಮಾಣಿಕರು. ಅವರು ಕೋಪ ಮತ್ತು ಪ್ರಕೋಪಗಳಿಗೆ ಗುರಿಯಾಗುತ್ತಾರೆ. ವೃತ್ತಿಪರವಾಗಿ ಅವರು ಅತ್ಯುತ್ತಮ ಶಿಕ್ಷಕರು ಮತ್ತು ತತ್ವಜ್ಞಾನಿಗಳನ್ನು ಮಾಡುತ್ತಾರೆ. ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ತಪ್ಪದೆ ಜೈ ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿ ನಮಃ ಎಂದು ಕಾಮೆಂಟ್ ಮಾಡಿ. ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ಬೆಳಗಿನ ಶುಭೋದಯ ಗೆಳೆಯರೇ. ಮೊದಲಿಗೆ ಶ್ರೀ ಬನಶಂಕರಿ ದೇವಿ ನಮಃ ಹಾಗೂ ಜೈ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಪ್ರಸನ್ನ ಮತ್ತು ಜೈ ಮಾರುತಿ ಜೈ ಶ್ರೀರಾಮ್. ಧನು ರಾಶಿ ಗುಣಲಕ್ಷಣಗಳು. ಸಂಬಂಧದಲ್ಲಿ ಧನು ರಾಶಿಗಳು ಸ್ವಾತಂತ್ರ್ಯವನ್ನು ಬಯಸುತ್ತಾರೆ, ಆದರೆ ಪ್ರೀತಿಯಲ್ಲಿದ್ದಾಗ ಅವರು ರಾಶಿಚಕ್ರದ ದೊಡ್ಡ ಹೃದಯದ ಚಿಹ್ನೆಗಳಲ್ಲಿ ಒಬ್ಬರು ಎಂದು ನಿರಾಕರಿಸಲಾಗುವುದಿಲ್ಲ. ಧನು ರಾಶಿಗಳು ಆಧ್ಯಾತ್ಮಿಕವಾಗಿ ಮತ್ತು ಬೌದ್ಧಿಕವಾಗಿ ಮುಂದುವರಿದಿದ್ದಾರೆ ಮತ್ತು ಈ ವಿಭಾಗಗಳು ತಮ್ಮ ಆಂತರಿಕ ಅನ್ವೇಷಣೆಯನ್ನು ಬೆಂಬಲಿಸುತ್ತವೆ ಎಂದು ಅವರು ಕಂಡುಕೊಳ್ಳುತ್ತಾರೆ. ಧನು ರಾಶಿಯವರು ವೈಯಕ್ತಿಕವಾಗಿ ಮನಸ್ಸು ಮತ್ತು ದೇಹದ ನಡುವಿನ ಸಂಘರ್ಷವನ್ನು ವ್ಯಾಯಾಮ ಮಾಡುತ್ತಾರೆ, ಇದರಿಂದ ಅವರು ಇತರರಿಗೆ ಮಾರ್ಗದರ್ಶನ ನೀಡಬಹುದು. ಧನು ರಾಶಿಯವರಿಗೆ ಪ್ರೀತಿ ಒಂದು ಪ್ರಣಯ ಸಾಹಸವಾಗಿದೆ. ಅವರು ಜನರನ್ನು ಭೇಟಿಯಾಗಲು ಇಷ್ಟಪಡುತ್ತಾರೆ. ಒಟ್ಟಾರೆಯಾಗಿ, ಸಂಬಂಧದ ಆಕರ್ಷಣೆಯು ನಿಜವಾದ ಪ್ರಣಯಕ್ಕಿಂತ ಹೆಚ್ಚಾಗಿ ಅದರ ಉತ್ಸಾಹವಾಗಿರುತ್ತದೆ. ಅವರು ಬಲವಾದ ಇಚ್ಛಾಶಕ್ತಿಯುಳ್ಳವರು.